ನವಗ್ರಹಗಳಲ್ಲಿ ಸೂರ್ಯನಿಗೆ ವಿಶೇಷ ಸ್ಥಾನವಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಸೂರ್ಯನನ್ನು ಗ್ರಹಗಳ ರಾಜ ಎಂದು ಪರಿಗಣಿಸ್ತಾರೆ. ಅದು ಕಾಲಕಾಲಕ್ಕೆ ರಾಶಿಚಕ್ರವನ್ನು ಬದಲಾಯಿಸುವುದು ಮಾತ್ರವಲ್ಲದೆ ನಕ್ಷತ್ರ ಪುಂಜವನ್ನು ಸಹ ಬದಲಾಯಿಸ್ತದೆ. ಸೂರ್ಯನು ಸಂಕ್ರಮಿಸಿದಾಗೆಲ್ಲ ಅದು ಹನ್ನೆರಡು ರಾಶಿಗಳ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇದಲ್ಲದೆ ಈ ಸಂಚಾರದ ಪ್ರಭಾವ ಹವಾಮಾನ ಮತ್ತು ಪ್ರಕೃತಿಯ ಮೇಲೂ ಕೂಡ ಕಂಡುಬರ್ತದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಸೋಮವಾರ ಡಿಸೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೂರ್ಯ ರಾತ್ರಿ ಏಳು ಹದಿನೆಂಟಕ್ಕೆ ಜ್ಯೇಷ್ಠ ನಕ್ಷತ್ರದಲ್ಲಿ ಸಾಗ್ತಾನೆ. ಜಾತಕದಲ್ಲಿ ಗ್ರಹಗಳ ರಾಜಕುಮಾರನ ಸ್ಥಾನವನ್ನು ಹೊಂದಿರುವ ಜ್ಯೇಷ್ಠ ನಕ್ಷತ್ರದ ಅಧಿಪತಿ ಬುಧವಾಗಿದೆ. ಜೊತೆಗೆ ಮೂರು ರಾಶಿಯ ಜನರು ಸೂರ್ಯ ಸಂಕ್ರಮಣದ ಮಂಗಳಕರ ಪರಿಣಾಮವನ್ನು ಪಡಿತಾರೆ. ಹಾಗಾದ್ರೆ ಆ ರಾಶಿಗಳು ಯಾವುದು? ಮೊದಲನೇದು ಮೇಷರಾಶಿ. ಮಾರಾಟ ಮತ್ತು ಗ್ರಾಹಕ ವ್ಯಾಪಾರಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಜನರು ಆರ್ಥಿಕ ಪ್ರಯೋಜನವನ್ನು ಪಡಿತಾರೆ ಅಂತಾನೆ ಹೇಳ್ಬೋದು ಈ ಸಂಕ್ರಮಣದಿಂದಾಗಿ. ಸಂಗಾತಿಯೊಂದಿಗೆ ವಿವಾಹಿತರ ಸಂಬಂಧ ಬಲವಾಗಿರ್ತದೆ. ಉದ್ಯಮಿಗಳು ಹಠಾತ್ ಹಣದ ಲಾಭವನ್ನು ಪಡಿತಾರೆ. ಈ ಕಾರಣದಿಂದಾಗಿ ದೀರ್ಘಕಾಲ ಬಾಕಿ ಉಳಿದಿರುವ ಕೆಲವು ಕೆಲಸಗಳು ಪೂರ್ಣಗೊಳ್ತದೆ. ಉದ್ಯೋಗಿಗಳ ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಇದರಿಂದಾಗಿ ಅವರು ತಮ್ಮ ಆಲೋಚನೆಯನ್ನು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಾಗ್ತದೆ. ಪೂರ್ವಿಕರ ಆಸ್ತಿಗೆ ಸಂಬಂಧಿಸಿದ ಯಾವುದೇ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದ್ರೆ ಮೇಷರಾಶಿ ಜನರು ಅದರಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ಎರಡು ವೃಶ್ಚಿಕ. ಕೆಲಸ ಮಾಡುವ ಜನರು ಶೀಘ್ರದಲ್ಲಿ ಇನ್ಕ್ರಿಮೆಂಟ್ ಕೂಡ ಪಡಿಬಹುದು. ಇದರೊಂದಿಗೆ ಕೆಲಸದ ಸ್ಥಳದಲ್ಲಿ ಗೌರವವೂ ಕೂಡ ಹೆಚ್ಚಾಗ್ತದೆ. ಉದ್ಯಮಿಗಳ ಒಪ್ಪಂದ ದೀರ್ಘಕಾಲದವರೆಗೆ ಪೂರ್ಣಗೊಳ್ಳದಿದ್ದರೆ ಅದು ಶೀಘ್ರದಲ್ಲೇ ಪೂರ್ಣಗೊಳ್ಳಬಹುದು. ವಿವಾಹಿತ ದಂಪತಿಗಳ ಪ್ರೇಮ ಜೀವನದಲ್ಲಿ ನಡೀತಿರೋ ತೊಂದರೆಗಳು ಕೂಡ ಕೊನೆಗೊಳ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ಸಂಗಾತಿಯೊಂದಿಗೆ ರೊಮ್ಯಾಂಟಿಕ್ ಸಮಯವನ್ನು ಕಳೀತೀರಾ? ವಿದ್ಯಾರ್ಥಿಗಳು ತಮ್ಮ ತಂದೆಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದ್ತಾರೆ. ಮೂವತ್ತು ವರ್ಷ ಮೇಲ್ಪಟ್ಟವರ ಆರೋಗ್ಯ ಮುಂದಿನ ಹನ್ನೆರಡು ದಿನಗಳವರೆಗೆ ಉತ್ತಮವಾಗಿರ್ತದೆ ಅಂತಾನೆ ಹೇಳ್ಬೋದು. ಕೊನೆದು ಮಕರ ರಾಶಿ. ಉದ್ಯೋಗಸ್ಥರು ತಮ್ಮ ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದಯುತ ಸಂಬಂಧವನ್ನು ಹೊಂದಿರ್ತಾರೆ. ಕುಟುಂಬ ಸದಸ್ಯರಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದ ವಿವಾದಗಳು ನಡೀತಾ ಇದ್ರೆ ಅದಕ್ಕೆ ಪರಿಹಾರ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ ಇದೆ. ವ್ಯಾಪಾರಸ್ಥರ ಕೆಲಸದ ಸ್ಥಳದಲ್ಲಿ ಸ್ಥಿರತೆ ಇರ್ತದೆ. ಯಾರೆಲ್ಲ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅವರ ಲಾಭ ಹೆಚ್ಚಾಗ್ತದೆ, ವ್ಯವಹಾರ ಹೆಚ್ಚಾಗ್ತದೆ. ಮಕರ ರಾಶಿಯ ಜನರು ಮುಂಬರುವ ಹನ್ನೆರಡು ದಿನಗಳಲ್ಲಿ ಹಳೆಯ ಹೂಡಿಕೆಗಳಿಂದ ಲಾಭವನ್ನು ಪಡಿಬಹುದು. ಆಸ್ತಿ ಅಥವಾ ವಾಹನಗಳನ್ನ ಖರೀದಿಸುವ ಸಮಯ ಬಂದಿದೆ ಅಂತಾನೆ ಹೇಳ್ಬಹುದು. ಅಥವಾ ಸಮಯ ಈಸಿ ಆಗ್ತದೆ ನಿಮ್ಗೆ. ಯಾವ್ದು ಲೋನ್ ತಗೊಳ್ಳೋದಿರ್ಬೋದು ಅಥವಾ ಇನ್ನೊಂದೇನಾದ್ರೂ ಸ್ಟಕ್ ಆಗಿದ್ರೆ ಈಸಿಯಾಗಿ ನಿಮ್ಗೆ ವೆಹಿಕಲ್ ಅಥವಾ ಆಸ್ತಿ ಮನೆ ವಿಚಾರ ಲಭಿಸ್ತದೆ. ವಯಸ್ಸಾದವರ ಆರೋಗ್ಯ ಸ್ಥಿತಿ ಉತ್ತಮವಾಗಿರ್ತದೆ.